ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ಸೊ ಪ್ರಸ್ತುತ ನಾವು ಸರಿಸುಮಾರು ಒಂದು 2ರಿಂದ 2.5 ಲಕ್ಷ ಜಪಾನೀಸ್ ರೆಡ್ ಡೈಮಂಡ್ ಹಾಗೂ black diamond, Taiwan light pink, VNR white ಪ್ರತಿಯೊಂದು ಗಿಡಗಳನ್ನು ನಾವು ಸಪ್ಲೈ ಮಾಡಿದ್ದೀವಿ. ಈಗ ನಮ್ಮ ಯೂಟ್ಯೂಬ್ ಚಾನಲ್ನ ಸುಮಾರು 5-6 ತಿಂಗಳಿಂದ ಅಬ್ಸರ್ವ್ ಮಾಡಿಕೊಂಡು, ಸೊ ನಮ್ಮ ಒಬ್ಬರು ಕಷ್ಟ ಒಬ್ಬರಲ್ಲ 4 ಜನ ರೈತರು ನಮ್ಮ ಬೆಳಗಾವಿಯಿಂದ ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ಮಹಾಂತೇಶ್ ಮುತ್ನಾಳೆ ಅಂತ, ಬೆಳಗಾವಿ ಡಿಸ್ಟಿಕ್ಕು, ಹುಕ್ಕೇರಿ ತಾಲೂಕ, ಶಿರಗಾಂವ್ ಅಂತ ಊರು.
ಹಾಂ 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 ಸರ್, ಇದು ನಮ್ಮ ಕಾಂಟ್ಯಾಕ್ಟ್ ಯಾವ ಥರ ಸಿಕ್ತು ಸರ್ ನಿಮಗೆ?
ಯೂಟ್ಯೂಬಲ್ಲಿ ಸರ್, ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಸಿಕ್ತು.
ಹಾಂ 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 ಹಾಂ
ನೋಡಿ ಮಾಹಿತಿ ಎಲ್ಲ ತಕ್ಕೊಂಡು ಬೆಸ್ಟ್ ಎನಿಸ್ತು ಸರ್.
ಹಾಂ ಹಾಂ
ಅದಕ್ಕೆ ಇಲ್ಲೇ ತಗೋಬೇಕಂತ ವೇಟ್ ಮಾಡಿ 5-6 ತಿಂಗಳಾದ ನಂತರ ಇಲ್ಲೇ ಬಂದ್ವಿ.
ಹಾಂ ಹಾಂ ಹೇಗಿದೆ ಸರ್ ಗಿಡಗಳು? ನಾವು ಫೋಟೋ ಕಳಿಸಿದ್ದೆ ಯಾವ ರೀತಿ ಇದೆ, ನೀವು ಬಂದು ನೋಡ್ತಿರೋ ಗಿಡ ಯಾವ ರೀತಿ ಇದೆ?
Super sir, ಸೂಪರ್.
ಹಾಂ
ಅಲ್ಲಿ ನೀವು ತೋರಿಸಿದ್ದಕ್ಕೂ ಇಲ್ಲಿ ಇದ್ದಿದ್ದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ, ಚೆನ್ನಾಗಿದೆ,
ಹ್ಞೂ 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 ಹಾಂ ಹೇಗಿದೆ ಸರ್ ನಮ್ಮ ಯೂಟ್ಯೂಬಲ್ಲೆಲ್ಲ ಮಾಹಿತಿ ಯಾವ ಥರ ಕೊಡ್ತಾಯಿದ್ದೀವಿ?
ಚೆನ್ನಾಗಿದೆ ಸರ್. ಎಲ್ಲ ಮಾಹಿತಿ ಕೊಡ್ತಾರೆ.
ಹಾಂ ಹಾಂ
ಯಾವುದೇ ನಾಟಿಯಿಂದ ಹಿಡಿದು ವರ್ಷದ ತನಕ ಏನೋ ಸ್ಪ್ರೇ ಆಗಲಿ, ಡ್ರಿಂಚ್ ಆಗಲಿ, ಎಲ್ಲ ಥರ ಮಾಹಿತಿ ಕೊಡ್ತಾರೆ.
ಹ್ಞೂ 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 ಸರ್, ಈಗ ಟೋಟಲ್ ನೀವು ಎಷ್ಟು ಗಿಡ ತೊಗೊತಿದ್ದೀರಾ?
ಅಡ್ಡಿಲ್ಲ, ಚೆನ್ನಾಗಿ ಹೇಳ್ತಾರೆ.
ಯಾವ ತಳಿ ಸರ್? ಫಸ್ಟ್ ಆಫ್ ಆಲ್ ಇದು ಯಾವ ತಳಿ ಅಂತ ಹೇಳಿ.
ಇದು ಜಪಾನೀಸ್ ರೆಡ್ ತಗೋತಿದ್ದೀವಿ ಸರ್. ನಮ್ಮ ಕಡೆ ಬೆಳಗಾವಿ ಡಿಸ್ಟಿಕಲ್ಲಿ ಜಪಾನೀಸ್ ರೆಡ್ ಇಲ್ಲವೇ ಇಲ್ಲ.
ಹೌದು. ಹಾಂ
ಫಸ್ಟ್ ಈಗ ನಾವು ಒಯ್ತಿರೋದು ನಾವೇ.
ಹ್ಞೂ ಹ್ಞೂ
ಆ ಕಡೆ ಬಿಜಾಪುರ ಆ ಸೈಡೆಲ್ಲ ಇದೆ.
ಹ್ಞೂ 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 ಬಿಜಾಪುರಕ್ಕೆ ನಾನೇ ಕೊಟ್ಟಿದ್ದೀನಿ ಬಿಡಿ, ನಾನೊಂದು 10,000 ಗಿಡ ನಾನೇ ಕೊಟ್ಟಿದ್ದೀನಿ.
ಹಾಂ, ನೀವೇ ಕೊಟ್ಟಿದ್ದೀರಾ, ನೀವೇ.
ನೀವು ಆ್ಯಕ್ಚುಲಿ ನೀವು ಬಿಜಾಪುರಕ್ಕೆ ಹೋಗಿ ಬಂದಿದ್ದೀರಲ್ಲ,
ಹಾಂ, ಬಿಜಾಪುರಕ್ಕೆ ನೀವು ಕೊಟ್ಟಿದ್ದೆ ಹೋಗಿ ಪ್ಲಾಂಟ್ ಎಲ್ಲ ನೋಡಿ ಬಂದು ಚಲೋ ಅನಿಸ್ತ್ರಿ.
ನಾನು ಕೊಟ್ಟಿರೋ ಗಿಡಗಳನ್ನ ನೋಡ್ಕೊಂಡು ಬಂದಿದ್ದೀರ ಆಲ್ರೆಡಿ.
ಹಾಂ, ನೋಡ್ಕೊಂಡ್ ಬಂದಿದ್ದವ್ರು ನಾವು.
ಹ್ಞೂ ಬಿಜಾಪುರಲ್ಲಿ ಹೇಗೆ ಬಂದಿದೆ ಅಲ್ಲೆಲ್ಲ?
ಚಲೋ ಬಂದವ್ರು ಸರ್, ಚಲೋ ಬಂದವ್ರಿ.
ಹಾಂ ಹಾಂ ಹಾಂ
ಅದನ್ನ ನೋಡಿ ನಾವು ಇದನ್ನ ಹಾಕಿ ಯೂಟ್ಯೂಬಲ್ಲಿ ಅದು ನೋಡಿದಾಗ ಇದೊಂದು ಸ್ವಲ್ಪ ತಳಿ ಚಲೋ ಅನಿಸ್ತ್ರಿ.
ಹಾಂ ಹಾಂ ಹಾಂ
ಚಲೋ, ನಾವು ಏನಾದ್ರು ಒಂದು ಹೊಸಾದು ಮಾಡ್ಬೇಕಂತ
ಹಾಂ ಹಾಂ ಹಾಂ
ಜಪಾನೀಸ್ ರೆಡ್ ಚಾಯ್ಸ್ ಮಾಡಿದ್ದಾನೆ.
ಓಕೆ ಓಕೆ, ತುಂಬ ಚೆನ್ನಾಗಿರುತ್ತೆ ಇದು. ನಿಮಗೆ ಸೊಲ್ಲಾಪುರ ಮಾರ್ಕೆಟ್ ಹತ್ರ ಇರೋದ್ರಿಂದ ಏನು ತೊಂದರೆ ಆಗಲ್ಲ, ಮಾಡ್ಬೋದು, ಮಾರ್ಕೆಟಿಂಗ್ ಕೂಡ ಆಗುತ್ತೆ.
ಹಾಂ ಸರ್, ಹಾಂ ಸರ್.
ಅದಕ್ಕೆ ನಾವು ಹೇಳ್ತೀವಿ ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡಬೇಕು ಅಂತ. ಗಿಡ ಹೇಗಿದೆ ಸರ್? ಎಷ್ಟು ಹೈಟ್ ಇದೆ ಸರ್ ಗಿಡ?
ಗಿಡ 2-2.5 ಫುಟ್
2-2.5 ಫೂಟ್ ಹೈಟ್ ಇದೆ.
ಹೈಟ್ ಇದೆ ಸರ್. ಹಾಂ
ನಿಮಗೆ ಅಂತಲೇ ನಾವು ಮಾಡಿಸಿರೋದು ಇದು, ಯಾಕಂದರೆ ಉತ್ತರ ಕರ್ನಾಟಕ ಗಿಡ ಕೊಟ್ಟರೆ ತಿರ್ಗಾ ರಿಪ್ಲೇಸ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ತುಂಬ ಹೈಟ್ ಮಾಡಿಸಿದ್ದೀವಿ.
ಹಾಂ ಸರ್.
ನೋಡಿ ಸ್ನೇಹಿತರೆ, ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಡೈರೆಕ್ಟ್ ನಾವು ಯಾಕೆ ಕಸ್ಟಮರ್ ಕೊಡೋದನ್ನೇ ವೀಡಿಯೋ ಮಾಡಿಸ್ತಿದ್ದೀನಿ ಅಂದರೆ ಗಿಡ ಕ್ವಾಲಿಟಿ ನೋಡಿ ಯಾವ ಥರ ಇದೆ ಅಂತ. ಸೊ ಪ್ರತಿಯೊಂದೂ ನಿಮ್ಮ ಅವ್ರ ಮುಂದೆನೇ ನಾವು ಲೋಡ್ ಮಾಡಿಕೊಡ್ತಾ ಇದ್ದೀವಿ. ಸೊ ಉತ್ತರ ಕರ್ನಾಟಕ ಆಗಿರೋದ್ರಿಂದ ಸೊ ಪ್ರತಿಯೊಂದು ನಾವು ಅವ್ರ ಮುಂದೆನೇ ಇದು ಮಾಡ್ತಾ ಇದ್ದೀವಿ.
ಇವೆಲ್ಲ ಒಂದು ತುಂಬಲಿ ಬಿಟ್ಟು.
ನೀವು ನೋಡ್ಬೋದು, ಸರಿಸುಮಾರು ಒಂದು 2 ಫೂಟು 1.5 ಫೂಟು ಈ ಥರ ಇದೆ ಗಿಡಗಳು. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧನಾ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ಈಗ ಬೆಳಗಾವಿಯಿಂದ ಬಂದಿದ್ದಾರೆ. ಸುಮಾರು ಜನ ಉತ್ತರ ಕರ್ನಾಟಕದವರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ನೋಡಿ, ಎಷ್ಟು ಎಕ್ಸಲೆಂಟ್ ಆಗಿದೆ ನೋಡಿ. ಡೈರೆಕ್ಟಾಗಿ ಇದನ್ನೇ ಲೋಡ್ ಮಾಡ್ತಾ ಇದ್ದೀವಿ. ಒಂದೊಂದು ಎರಡು ಎರಡೂವರೆ ಅಡಿ ಗಿಡಗಳಿದ್ದಾವೆ. ಈ ಥರ ಕ್ವಾಲಿಟಿ ನಿಮಗೆ ನೀವು ಡೈರೆಕ್ಟಾಗಿ ನರ್ಸರಿಗೆ ಬಂದು ಯಾವುದೇ ನರ್ಸರಿ ಆಗಲಿ ಡೈರೆಕ್ಟಾಗಿ ನೋಡಿ ತೊಗೊಳ್ಳಿ. ನೋಡಿ, ಆಲ್ರೆಡಿ ಫ್ಲವರಿಂಗ್ ಇದೆ, ನೀವು ನೋಡ್ಬೋದು. ಫ್ಲವರ್ಸ್ ಕೂಡ ಬಿಟ್ಟಿದೆ, ಕಾಯಿಗಳು ಕೂಡ ಬಿಟ್ಟಿದ್ದಾವೆ.
ಏನು ತಿರ್ಗಾಡಲ್ಲ.
ತುಂಬ ಚೆನ್ನಾಗಿದೆ ಗಿಡ ಕ್ವಾಲಿಟಿ.
ಈಗ
ಜೊತೆಗೆ ಅವ್ರಿಗೆ ಮಾಹಿತಿನ ಒಂದು ವರ್ಷದವರೆಗೂ ಕೊಡ್ತೀವಿ ಅಂತ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ಸಾಧ್ಯ ಆದರೆ ಬೆಳಗಾವಿಗೆ ನಾವು ಹೋಗಿ ವಿಸಿಟ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಿಜಾಪುರ ಬೆಳಗಾವಿ ಹತ್ತಿರ ಇರೋದ್ರಿಂದ ಬಿಜಾಪುರದಲ್ಲಿ ಸುಮಾರು ಒಂದು 10,000 ಗಿಡ ಕೊಟ್ಟಿದ್ದೀವಿ ನಾವು. ಸೊ ಹಂಗಿರೋದ್ರಿಂದ ನಾವು ಅಲ್ಲಿಗೂ ಬರಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನು ಇದೆಲ್ಲ ಅಪ್ರೋಚ್ ಮೆಥಡ್ ಗ್ರಾಫ್ಟಿಂಗು. ಗ್ರಾಫ್ಟಿಂಗ್ ಕೂಡ ಚೆನ್ನಾಗಿ ಹೀಲಾಗಿದೆ ಸರ್. ಒಂದು ಗಿಡ ತೊಗೊಂಡು ಗ್ರಾಫ್ಟಿಂಗ್ ಬಿಚ್ಬಿಡ್ರಿ.
ಹಾಂ ಸರ್.
ಇಲ್ಲೇ ತಗೊಳ್ರಿ, ಅಲ್ಲಿ ತಗೊಳ್ರಿ, ಅಲ್ಲೇ ತಗೊಳ್ರಿ. ನೀವೇ ನಿಮ್ಮ ಕೈಯಾರೆ ಬಿಚ್ಚ್ರಿ ಒಂದು ಗ್ರಾಫ್ಟಿಂಗ್. ಯಾಕೆಂದರೆ ಯಾವ ರೀತಿ ಹೀಲ್ ಆಗಿರುತ್ತೆ ಅಂತ ತೋರಿಸ್ಲಿಕ್ಕೆ ಅಷ್ಟೇ. ಯಾಕೆಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ದುಡ್ಡಿನ ಆಸೆಗೆ ತುಂಬ ಕಡಿಮೆ ಪ್ರಾಯದ ಗಿಡಗಳನ್ನ, ನಿಮಗೆ ಗೊತ್ತು, ನೀವು ಈಗ ರೀಸೆಂಟಾಗಿ ಹೇಳಿದ್ರಲ್ಲ ಸರ್ ಏನೋ.
ಹಾಂ, ನಾನು ನಮ್ಮ ಊರಲ್ಲೇ ಸರ್ ಕಲ್ಕತ್ತಾದಿಂದ ಡೈರೆಕ್ಟಾಗಿ ತರಿಸಿದ್ರು.
ಹಾಂ ಹಾಂ
ಈ ಕಸಿ ಬಿಚ್ಚಿ ಹೀಗೆ ಅಲ್ಲಾಡಿಸಿದ್ರೆ ಸಪ್ರೇಟ್ ಆಗಿಬಿಡುತ್ತೆ.
ಹಾಂ ಹೌದು, ಬರೀ 20 ದಿವಸ 30 ದಿವಸ ಕಸಿ ಮಾಡಿರ್ತಾರೆ ಸರ್.
ಹಾಂ, ಅಲ್ಲಿ ಹಾಂ, ಅಷ್ಟೇ ಅಷ್ಟೇ
ಅದೇನಾಗುತ್ತೆ ಅಂದರೆ ನೋಡೋಕ್ಕೆ ಕಾಣುತ್ತೆ ಎಲ್ಲ, ನೀವೇ ತೋರಿಸಿದ್ರಲ್ಲ ಫೋಟೋ ಎಲ್ಲ ಬಾಡೋಗ್ಬಿಟ್ಟಿತ್ತು ಗಿಡ.
ಹಾಂ ಹಾಂ, ಬಾಡಿದಾವೆ ಸರ್, ಬಾಡಿದಾವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು 600 ಗಿಡದಲ್ಲಿ ಮಿನಿಮಮ್ ಒಂದು 150 ಗಿಡ ಫೇಲ್ಯೂರ್.
ಹಾಂ, ಆಲ್ರೆಡಿ ಫೇಲ್ಯೂರು ಟಿಲ್ 15 ದಿವಸಕ್ಕೆ.
ಹಾಂ, ಫೇಲ್ಯೂರ್. ಹಾಂ, 15 ದಿವಸಕ್ಕೆ ಇನ್ನೂ ಹೋಗ್ತಾವೆ ಸರ್.
ಇನ್ನು ಫ್ಯೂಚರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಹಾಂ ಹಾಂ
ನನಗೂ ಅಲ್ಲಿಂದ ಅವನೇ ತರ್ಸೋಣ ಅಂತ ಅಂದರು, ಆದರೆ ನಾ ಮೊದಲೇ ಕಮಿಟ್ ಆಗಿದ್ದೆ ಇವನ್ನೇ ತರಿಸ್ಬೇಕು ಅಂತ.
ಹಾಂ ಹಾಂ ಹೌದು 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 ಸರ್, ನಿಮಗೆ ಕೊಟ್ಟಿರೋ ರೇಟ್ ಯಾವ ರೀತಿ ಇದೆ, ಯಾವ ಥರ ಪರವಾಗಿಲ್ಲ ಅನ್ನಿಸ್ತಾ?
ಅಡ್ಡಿಲ್ಲ ಸರ್, ಏನು ಹಾಗೇನು ನಮಗೇನು ಕಾಸ್ಟ್ಲಿನೂ ಅನಿಸಿಲ್ಲ, ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಗಿಡಕ್ಕೆ ಪ್ರೈಸ್ಗೆ ವ್ಯಾಲ್ಯೂ ಇದೆ ಸರ್.
ಹೌದು, ಓಕೆ ಓಕೆ. ನೋಡಿ ಸ್ನೇಹಿತರೆ, ನಿಮ್ಮ ಮುಂದೆನೇ ಕಸ್ಟಮರು ಡೈರೆಕ್ಟ್ ಕಸಿನ ಬಿಚ್ಚಿದ್ದಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕಸಿನ ಬಿಚ್ಚಿದ್ದಾರೆ, ನೀಟಾಗಿ ಜಾಯಿನ್ ಆಗಿದೆ ನೋಡಿ. ಇಲ್ಲಿ ಇದು ಅಪ್ರೋಚ್ ಮೆಥಡಲ್ಲೇ ಈ ಸೈಡ್ ಈ ಸೈಡ್ ಎರಡಕ್ಕೂ ಜಾಯಿನ್ ಆಗೋ ಥರ ನಾವು ಅಪ್ರೋಚ್ ಮಾಡಿಸಿರ್ತೀವಿ. ಅಲ್ಲಾಡಿಸಿ ಸರ್, ಗೊತ್ತಾಗುತ್ತೆ ಅದು. ನೋಡಿ, ಈ ರೀತಿ ನೀವು ಏನೇ ಅಲ್ಲಾಡ್ಸಿದ್ರು ಅದು ಗಿಡ ಬೀಳಲ್ಲ. ಸೊ ಅದಕ್ಕೆ ಅಲ್ಲಿ ನೀಟಾಗಿ ಹೀಲಾಗಿದೆ ಅಂತ ಅರ್ಥ ಅದು. ಮತ್ತು ನಾಟಿ ಗಿಡನೂ ಅಷ್ಟೇ ನೋಡಿ, ನಾಟಿ ರೂಟ್ ಸ್ಟಾಕು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಫ್ರೆಶ್ ಗಿಡ, ಯಾವುದೇ ನೆಮಟೋಡ್ಸ್ ಆಗಲಿ ಏನೂ ಇಲ್ಲ, ನೀಟಾಗಿ ರೂಟ್ ಸ್ಟಾಕು ಚೆನ್ನಾಗಿದೆ. ಇದು ಬಂದು ನಾಟಿ ಗಿಡ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಗಿಡ. ಇವೆರಡನ್ನು ಇವರು ಅಪ್ರೋಚ್ ಮೆಥಡಲ್ಲಿ ನಾವು ಮಾಡಿಸಿರೋದು. ಇದು ತುಂಬ ಅದ್ಭುತವಾಗಿದೆ. ಎಲೆಗಳು ನೋಡಿ, ಒಂದೊಂದು ಎಲೆ ಎಷ್ಟಾಗಲ ಇದೆ ನೋಡಿ. ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದ್ರೇ ಈ ಥರ ಎಲೆ ಬರುತ್ತೆ. ಒರಿಜಿನಲ್ ಗಿಡ ಅಂತ ಇದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಲೆನಲ್ಲಿ, ಸರಿನಾ? ನೋಡಿ, ಸೊ ಇದು ಕಸಿನ ನಾವು ಚೆಕ್ ಮಾಡಿಸಿದ್ದು. ಪ್ರತಿಯೊಂದು ಗಿಡನೂ ಹೀಲಾಗಿದೆ. ರ್ಯಾಂಡಮಾಗಿ ನೀವು ಯಾವ್ದಾದ್ರು ಗಿಡ ನೋಡಿ, ಇಲ್ಲ ಕಾಣುತ್ತೆ ನೋಡಿ, ಪ್ರತಿಯೊಂದು ಗಿಡನೂ ಹೀಲಾಗಿದೆ, ಸರಿನಾ? ಇದೇ ರೀತಿ ಯಾವುದೇ ರೀತಿ ಜಪಾನೀಸ್ ರೆಡ್ ಡೈಮಂಡ್ ಆಗಿರ್ಬೋದು ನೋಡಿ, ನಮ್ಮಲ್ಲಿ VNR ಬಿಹಿ ಕೂಡ ಇದೆ. VNR ಗಿಡಗಳಿವೆಲ್ಲ ತುಂಬ ದೊಡ್ಡ ಗಿಡಗಳೇ ಇದ್ದಾವೆ, VNR white. So ಪ್ರತಿಯೊಂದು ಗಿಡಗಳಿದ್ದಾವೆ. ತೈವಾನ್ ಲೆಮನ್ ಇದೆ, ಸರಿನಾ? ಕಾಗ್ಜಿ ಲೆಮನ್ ಇದೆ. ಇದು ನೋಡಿ ಜಪಾನೀಸ್ ಬ್ಲ್ಯಾಕ್ ಡೈಮಂಡು.
So original black Japanese black diamond. So ಇದೇ ರೀತಿ ಯಾವುದೇ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸರ್, ನಮ್ಮ ನರ್ಸರಿ ಸಜೆಸ್ಟ್ ಮಾಡ್ತೀರಾ ಸರ್ ಯಾರಾದರೂ ನಿಮ್ಮ ಕಡೆ ಉತ್ತರ ಕರ್ನಾಟಕದ ಭಾಗಕ್ಕೆ ಸ್ವಲ್ಪ ಹೇಳಿ ಸರ್, ಯಾಕಂದರೆ ತುಂಬ ಜನ ಕಾಲ್ ಮಾಡ್ತಾರೆ, ಬಟ್ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹಾಂ ಸರ್, ನಾನು ಸಜೆಸ್ಟ್ ಮಾಡ್ತೀನಿ ಸರ್, ಮ್ಯಾಕ್ಸಿಮಮ್ ಸಜೆಸ್ಟ್ ಮಾಡ್ತೀನಿ.
ಹಾಂ, ಯಾಕಂದ್ರೆ ನೀವು ಡೈರೆಕ್ಟಾಗಿ ನರ್ಸರಿಗೆ ಬಂದಿದ್ದೀರಾ, ನಮ್ಮನ್ನು ಭೇಟಿ ಮಾಡಿದ್ದೀರಾ, ಇಲ್ಲೆಲ್ಲ ವಾತಾವರಣ ನೋಡಿದ್ದೀರಾ.
ಹಾಂ ಸರ್.
ಸೊ ಈಗ ಹೆಂಗೋ ಸಡನ್ನಾಗಿ ಯಾರೂ ಆಗಲಿ ಫೋನಲ್ಲೇ ನಂಬೋಕ್ಕಾಗಲ್ಲ ಅಲ್ವಾ?
ಇಲ್ಲ, ಚಲೋ ಹಾಂ ಹೌದು. ಇಲ್ಲ, ಅಲ್ಲಿ ಫೋನಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಒಂದೊಂದು ಕಡೆ ಭಾಳ ಡಿಫ್ರೆನ್ಸ್ ಆಗುತ್ತೆ. ಆದರೆ ಇಲ್ಲಿ ಹಂಗೇನಿಲ್ಲ, ಫೋನಲ್ಲಿ ನೋಡಿದ್ದಕ್ಕೂ ಎಕ್ಸಾಕ್ಟಾಗಿ ಅದೇ ಥರ ಗಿಡ ಇದಾವೆ, ಅದೇ ಥರ ಸೇಮ್ ಕ್ವಾಲಿಟಿ.
ಹೌದು ಹೌದು ಹೌದು. ಓಕೆ. ಹಾಂ,
ಈ ಚೆನ್ನಾಗಿದೆ ಸರ್. ನಾ ಮ್ಯಾಕ್ಸಿಮಮ್ ನಾನು ಯಾರಾದರೂ ಕೇಳಿದ್ರೆ
ಈಗ ಆಲ್ರೆಡಿ ಇನ್ನೊಂದು 3-4 ದಿವಸದಲ್ಲಿ 1800 ಗಿಡ ಮತ್ತೆ ಬರ್ತಿದ್ದಾರೆ ಅಂತ ಹೇಳಿದ್ರಿ.
ಹಾಂ 1800 ಗಿಡ ನಮ್ಮ ಪಕ್ಕದವರೇ ರಿಕ್ವೈರ್ಮೆಂಟ್ ಇದೆ, ಅವ್ರಿಗೆ ನಾನು ಇಲ್ಲೇ ಸಜೆಸ್ಟ್ ಮಾಡ್ತೀನಿ.
ಹಾಂ ಹಾಂ, Okay sir, okay.
ಹೌದು.
ಸೊ ನೋಡಿ ಸ್ನೇಹಿತರೆ, ಇದು ನಮ್ಮ ರೈತರ ಮಾತು, ಯುವ ರೈತರ ಮಾತು. ಸೊ ಅವ್ರಿಗೆ ಗಿಡಗಳನ್ನ, ಒಳ್ಳೆ ಗಿಡಗಳನ್ನ ಸೆಲೆಕ್ಷನ್ ಮಾಡಿಕೊಡ್ತಾ ಇದ್ದೀವಿ. ನೀವು ನೋಡ್ಬೋದು. ಅದರಲ್ಲೂ ನಾವು ಸ್ವಲ್ಪ ಗ್ರೇಡಿಂಗ್ ಮಾಡಿಸಿ ಸ್ವಲ್ಪ ಒಂದಡಿ ಅರ್ಧ ಅಡಿ ಇರೋ ಗಿಡಗಳನ್ನೆಲ್ಲ ಸೈಡ್ಗೆ ಇಕ್ಸಿದ್ದೀನಿ. ಎಲ್ಲ ಒಂದೇ ಸಮಕ್ಕೆ ಕೊಡ್ತಾ ಇದ್ದೀವಿ. ಅವ್ರು ಯಾವ್ದು ಬೆಡ್ ಹೇಳಿದ್ರು ಆ ಬೆಡ್ಡಿಂದ ತೆಗ್ಸಿದ್ದೀವಿ. ಗಿಡದ ಕ್ವಾಲಿಟಿ ನೀವೇ ನೋಡಿ. ಸೊ ಈ ರೀತಿ ಗಿಡಗಳು ನಿಮ್ಗೆ ಬಹುಶಃ ಎಲ್ಲೋ ನೀವು ಡೈರೆಕ್ಟಾಗಿ ಹೋಗಿ ನೋಡ್ಕೊಂಬಂದ್ರೆ ಗೊತ್ತಾಗುತ್ತೆ, ಇಷ್ಟು ಕ್ವಾಲಿಟಿ ಯಾರು ಮಾಡ್ಸಲ್ಲ. ಯಾಕೆಂದರೆ ನಾವು ಸ್ಪೆಷಲಾಗಿ ಟ್ರೀಟ್ಮೆಂಟ್ ಮಾಡಿಸ್ತೀವಿ, ವೆಲಮ್ ಪ್ರೈಮ್ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಅದಾದಮೇಲೆ ಇದಕ್ಕೆ ಏನೇನು ಸ್ಪ್ರೇ ಮಾಡಬೇಕು ಎಲ್ಲ ಇನ್ ಟೈಮ್ ಸ್ಪ್ರೇ ಮಾಡಿಸ್ತೀವಿ. ನೋಡಿ, ಸ್ಟಾಕ್ ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಇಲ್ಲೂ ಕೂಡ ಕಂಪ್ಲೀಟ್ ಸ್ಟಾಕ್ ಇದೆ, ಇಲ್ಲೂ ಕೂಡ ಸ್ಟಾಕ್ ಇದೆ. ಮತ್ತು ಅಲ್ಲಿ ನೋಡಿ, ಅಲ್ಲಿದೆ, ಅಲ್ಲಿದೆ. ಸುಮಾರು ಒಂದು 7-8 ಸಾವಿರ ಗಿಡ ಇದೆ. ಇದು ತುಂಬ ದಿನ ಇರಲ್ಲ ನಮ್ಮ ಹತ್ರ, 3 ದಿವಸ 4 ದಿವಸ ಇದ್ರದ್ದು ಕೆಪಾಸಿಟಿ ಅಷ್ಟೇ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಸೇಲ್ ಆಗ್ತಾ ಇರುತ್ತೆ. ಸೊ ಇದೇ ರೀತಿ ಯಾವುದೇ ಗಿಡಗಳು ಬೇಕಾದರೆ ಆರಾಧನೆ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು, ಶುಭ ದಿನ.